ಕೇಂದ್ರದ ವಿರುದ್ಧ ಸಮರಕ್ಕೆ ಕಾಂಗ್ರೆಸ್ ತಯಾರಿ ನಡೆಸ್ತಾ ಇದೆ. ಫೆಬ್ರವರಿ ಏಳರಂದು ದೆಹಲಿಯಲ್ಲಿ ಕೈ ಪ್ರತಿಭಟನೆಗೆ ಸಜ್ಜಾಗಿದೆ.
ಹೋದ ವರ್ಷದ ಬಜೆಟ್ ಏನಿತ್ತು, ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಜ್ಯಕ್ಕೆ ಏನ್ ಮಾತು ಕೊಟ್ಟಿದ್ರು, ಅದಾರು ಕೂಡ ಮಾತನ್ನ ನಡೆಸ್ಕೊಳ್ತಾರೆ, ನುಡಿದಂತೆ ನಡೀತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಕೂಡ ನಮಗಿತ್ತು. ನಾನು ಇಂಡಿವಿಜುವಲ್ ಆಗಿ ತೆಗೆದುಕೊಳ್ಳೋಕೆ ಹೋಗುದಿಲ್ಲ. ಬಹುಶಃ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಏನೆಲ್ಲ ಮಾತು ಕೊಟ್ಟಿದ್ರು ಅದು ರಾಜಕಾರಣದ ಮಾತು ಬೇರೆ. ನಾನು ನಮಗೆ ಏನು ಸಿಗ್ಬೇಕಾದಂತ ಪಾಲು ನಮ್ಮ ರಾಜ್ಯದಿಂದ ಅವ್ರಿಗೇನು ನಾವು ಕೊಡ್ತಾ ಇದ್ದೀವಿ, ಅವ್ರು ನಮ್ಗೇನ್ ಕೊಡಬೇಕಾಗಿತ್ತು, what is the eligibility we have, ಆಮೇಲೆ ಅವರು ಹಾಕಿದಂತ ಮಾನದಂಡದಲ್ಲೇ, ನಾನು ಮಾನದಂಡ ಬಿಟ್ಟು ನಾನು ಮಾತಾಡಕ್ ಹೋಗ್ತಿಲ್ಲ, ಮಾನದಂಡದಲ್ಲಿ ಬೇಕಾದಷ್ಟು ಅನ್ಯಾಯ ಆಗ್ತಾ ಇದೆ. ನಮ್ಗೆ ಎಷ್ಟು ಪೈಸೆ ಬರ್ತಾ ಇದೆ, ಮಹಾರಾಷ್ಟ್ರ ಫಸ್ಟು ಸೆಕೆಂಡು ನಾವು, ನಮ್ಕಿನ್ನ ಬೇರೆ ಉತ್ತರ ಭಾರತದಲ್ಲಿ ಕೆಲವು ರಾಜ್ಯಗಳಿಗೆ ಎಷ್ಟು ಪರ್ಸೆಂಟ್ ಹೋಗ್ತಾ ಇದೆ, ಅದನ್ನ ನಿಮ್ಗೆ ನಾವು ಮಾಹಿತಿನ ನಾವು ಒದಗಿಸ್ಕೊಡ್ತೇವೆ. ಆದ್ರೆ ಇಲ್ಲಿ ರಾಜ್ಯಕ್ಕೆ ಸಂಪೂರ್ಣವಾಗಿ ವಿಫಲ, ನಮಗೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ವಿಫಲ ಆಗಿದ್ದಾರೆ. ನಮ್ಮ ಧ್ವನಿ ಎತ್ತಲೇಬೇಕು, ದೇಶದ ಜನತೆಗೆ ರಾಜ್ಯದ ಜನತೆಗೆ ತಿಳಿಸಲೇಬೇಕಾದ್ದು ನಮ್ಮ ಕರ್ತವ್ಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ನಾಳಿದ್ದು ದೆಹಲಿಯಲ್ಲಿ ನಮ್ಮ ಧ್ವನಿಯನ್ನ ಎತ್ತಲಿಕ್ಕೆ ನಾವು ನಮ್ಮ ಹೋರಾಟವನ್ನ ಮೊದಲನೇ ಬಾರಿಗೆ ಇಡೀ ಸರ್ಕಾರ, ನಾನು ಎಲ್ಲ ಶಾಸಕರಿಗೆ ಪಕ್ಷ ಭೇದವನ್ನು ಮರೆತು ಎಲ್ಲ ಶಾಸಕರಿಗೆ ನಾವು ಆಹ್ವಾನವನ್ನ ಕೊಡ್ತಾ ಇದ್ದೇವೆ. ದಯವಿಟ್ಟು ಸಂಸತ್ ಸದಸ್ಯರು, ಎಲ್ಲ ಸಂಸತ್ಸರು, ರಾಜ್ಯಸಭಾ ಇರ್ಬೋದು, ಲೋಕಸಭಾ ಇರ್ಬೋದು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ನೀವೆಲ್ಲ ಬಂದು ನಿಮ್ಮ ಧ್ವನಿಯನ್ನ ನಿಮ್ಮ ಮತದಾರರಿಗೆ, ನಿಮ್ಮ ನಮ್ಮ ರಾಜ್ಯಕ್ಕೆ, ಕನ್ನಡಿಗರಿಗೆ, ಈ ರಾಜ್ಯದ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾರಂತ ಎಲ್ಲರೂ ಕೂಡ ಋಣವನ್ನ ತೀರಿಸುವಂತ ಕೆಲಸ, ನ್ಯಾಯವನ್ನು ಒದಗಿಸ್ಕೊಳ್ಳುವಂತ ಕೆಲಸ ಇವತ್ತು ನಾವೆಲ್ಲ ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರೋದು ಒಂದೇ ಒಂದು ಹೋರಾಟ. ಆ ಹೋರಾಟಕ್ಕೆ ನಾವು ಈಗಾರು ಕೂಡ ಅವರ ಕಿವಿಯನ್ನ, ಕಣ್ಣುಗಳನ್ನ, ಹೃದಯವನ್ನ ಓಪನ್ ಮಾಡಿ, ನಮಗೆ ಕೋವಿಡ್ ಅಲ್ಲಿ ಏನೇ ಅನ್ಯಾಯ ಆಯಿತು, ರೈತ ಸಂದರ್ಭದಲ್ಲಿ ಏನು ಅನ್ಯಾಯ ಆಯಿತು, ಜಿ ಎಸ್ ಟಿಲಿ ಏನು ಅನ್ಯಾಯ ಆಯಿತು, ಆಮೇಲೆ ಕೊನೆ ಇರಿಗೇಷನ್ ಅಲ್ಲಿ ಅವರೇ, ನಾವೇನು ಹೇಳಿರಲಿಲ್ಲ, ಅವರೇ ಅವರು ಬಿಜೆಪಿ ಗವರ್ಮೆಂಟ್ ಇದ್ದಂತ ಸಂದರ್ಭದಲ್ಲಿ ಅವರೇ ನೀರಾವರಿಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ನಾವು ಸ್ಪೆಷಲ್ ಆಗಿ ನಮ್ಮ ಆ, ಇದಕ್ಕೆ ಭದ್ರಾ ಯೋಜನೆಗೆ ಅಂತೇಳಿ ಬಜೆಟ್ ಅಲ್ಲಿ ಅಪ್ಪರ್ ಭದ್ರಾ ಅನೌನ್ಸ್ಮೆಂಟ್ ಮಾಡಿ ಅದು ಕೂಡ ಒಂದು ರೂಪಾಯಿ ಬಿಡುಗಡೆ ಆಗ್ಲಿಲ್ಲ.
ಭದ್ರಾ. ಅಪ್ಪರ್ ಭದ್ರಾ.
ನಾವು ಸುಮ್ಮನೆ ಕೂತ್ಕೊಳ್ಳಿಕ್ ಸಾಧ್ಯನಾ? ಎಷ್ಟೋ ಪತ್ರ ಬರೆದಿದ್ದೇವೆ, ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿದ್ದಾರೆ, ನಾವು ಹೋಗಿ ಭೇಟಿ ಮಾಡಿದ್ದೇವೆ, ಎಲ್ಲ ಕೇಳಿದ್ದೇವೆ. ಬೇಡ, ಬರಗಾಲ ಬಂತು, ಇನ್ನೂರಕ್ಕೂ ಹೆಚ್ಚು ಯಾವಾಗಲೂ ಕೂಡ ಬರಗಾಲ. ಕೃಷ್ಣ ಸಾಹೇಬ್ರ ಕಾಲದಲ್ಲಿ ಇನ್ನೂರು ಚಿಲ್ಲರೆ ತಾಲೂಕುಗಳ ಬರಗಾಲ ಘೋಷಣೆ ಆಗಿಲ್ಲ, ಇವತ್ತು ಘೋಷಣೆ ಆಯಿತು. ಆ ಬರಗಾಲದ ಹಣ, ಆ ಬರಗಾಲದ ಹಣನೂ ಇಲ್ಲ. ನಂಬರ್ ಒನ್, ಕಾನೂನು ಇದೆ. ಏನಪ್ಪಾ ಅಂತಂದ್ರೆ ಇಂಥ ಬರಗಾಲದಲ್ಲಿ ನೂರೈವತ್ತು ದಿನ ಮ್ಯಾಂಡೇಟ್ಸ್ ಮಾಡಬೇಕು, ನೂರು ದಿನ ಇರೋದನ್ನ ನೂರೈವತ್ತು ದಿನ ಕೊಡಬೇಕು, ಕೂಲಿ ಕೊಡಬೇಕು ಅಂತೇಳಿ. ಅದನ್ನು ಕೂಡ ಕೊಡಕ್ ಆಗ್ಲಿಲ್ಲ ಅಂತಂದ್ರೆ ನಾವು ಇನ್ನ ಎಷ್ಟು ಕೂತ್ಕೊಂಡು ಧಮ್ ತಡ್ಕೊಂಡು ಕೂತ್ಕೊಳ್ಳಿಕ್ಕೆ ಸಾಧ್ಯ? ನಾವು ಧಮ್ ಅಲ್ಲ, ನ್ಯಾಯಕ್ಕೋಸ್ಕರ, ಜನರ ಬದುಕಿಗೋಸ್ಕರ, ಸಾಮಾಜಿಕವಾದಂತಹ ಒಂದು ಶಕ್ತಿಯನ್ನ ಜನರಿಗೆ ತುಂಬಲಿಕ್ಕೆ, ಆರ್ಥಿಕವಾದಂತಹ ಶಕ್ತಿಯನ್ನ ತುಂಬಲಿಕ್ಕೆ, ರಾಜ್ಯಕ್ಕೆ ರಾಜ್ಯದ ಮುಖಾಂತರ ಜನ ತುಂಬಲಿಕ್ಕೆ ಈ ಹೋರಾಟಕ್ಕೆ ಇಟ್ಟು ಹೆಜ್ಜೆ ಇಟ್ಟಿದ್ದೇವೆ. ಇದು ನಾಯಕತ್ವವನ್ನ ಮುಖ್ಯಮಂತ್ರಿಗಳು ವಹಿಸಿಕೊಂಡಿದ್ದಾರೆ. ಅವರು ಕಂಪ್ಲೀಟ್ ಆದಂತಹ ಸ್ಟ್ಯಾಟಿಸ್ಟಿಕ್ಸ್ ನ ತಮ್ಮ ಮುಂದೆ ಇಡ್ತಾ ಇದ್ದಾರೆ. ಆಮೇಲೆ ಏನಾಯ್ತು ಅಂತ ನಾನು ಸ್ವಲ್ಪ ಆಡ್ ಮಾಡ್ತೀನಿ.